ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಆಗಸ್ಟ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅರಮನೆ ನಗರಿಯಲ್ಲಿ ಪಾಕಶಾಲಾ ಹೋಟೆಲ್ ಮೂವತ್ತಾರನೇ ಶಾಖೆಯನ್ನು ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾದ ಸಿ ನಾರಾಯಣಗೌಡ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರು ಸತ್ಯನಾರಾಯಣ, ವೈಜಯಂತಿ ಅಡಿಗ, ಕೆಎನ್ ವಾಸುದೇವ ಅಡಿಗ ಮುಂತಾದವರು ಉಪಸ್ಥಿತರಿದ್ದರು.
ಮೈಸೂರಿಗೆ ಪಾಕಶಾಲಾ ಹೊಸತಾಗಿ ಬರ್ತಾ ಇರೋದು, ನಮ್ಮ ಮೊದಲನೇ ಶಾಖೆ ಈ ಆ, ಮೈಸೂರು ಸಿಟಿನಲ್ಲಿ ಓಪನ್ ಆಗ್ತಾ ಇರೋದು. ನಿಮ್ಮೆಲ್ಲರ ಸಹಕಾರ ಇರಲಿ. ದಯವಿಟ್ಟು ಎಲ್ಲರೂ ಬಂದು ನಮ್ಮ ಫುಡ್ ಹೇಗಿದೆ ಅಂತ ಟೇಸ್ಟ್ ಮಾಡಿ. ನಿಮ್ಗೆ ಇಷ್ಟವಾದಲ್ಲಿ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಡು ಬನ್ನಿ. ಈಗ ಇದು ನಮ್ಮ ಮೂವತ್ತಾರನೇ ಶಾಖೆ ನಾವು ಓಪನ್ ಮಾಡಿರೋದು. ಆ, ಬೆಂಗಳೂರು ಮೈಸೂರು ಹೈವೇನಲ್ಲಿ ಈಗಾಗಲೇ ಮಂಡ್ಯ, ಚನ್ನಪಟ್ಟಣ ಇಲ್ಲೆಲ್ಲ ಓಪನ್ ಆಗಿದೆ. ನೆಕ್ಸ್ಟ್ ಇಲ್ಲಿಂದ ಮುಂದೆ ಹೋದ್ರು ಮಡಿಕೇರಿನಲ್ಲೂ ಇದ್ದೀವಿ ನಾವು. ಸೊ ಯಾರ್ಯಾರು ಪಾಕಶಾಲಾ ರುಚಿ ನೋಡಿದ್ದೀರಾ ಅವರು ಎಲ್ಲ ಬನ್ನಿ. ನೋಡಿಲ್ದೇ ಇರೋರು ಮೈಸೂರು ಜನತೆ ದಯವಿಟ್ಟು ಬನ್ನಿ. Thank you. ನಾವು vegetarian multi cuisine, South Indian, North Indian, Chinese ಎಲ್ಲ ಮಾಡ್ತೀವಿ. ಮತ್ತೆ ಇಲ್ಲಿ ಪಾರ್ಟಿ ಹಾಲ್ ಇದೆ ಈ ಸ್ಪೆಸಿಫಿಕ್ ಔಟ್ಲೆಟ್ನಲ್ಲಿ. ಬ್ಯೂಟಿಫುಲ್ ಆಗಿ ಒಂಥರ ಹೆರಿಟೇಜ್ ಬಿಲ್ಡಿಂಗ್ ಥರಾನೇ ಮಾಡಿದೀವಿ ಇಡೀ ಔಟ್ಲೆಟ್ನ ಕೂಡ. ಸೊ ಯಾವ್ದಾದ್ರು ಪಾರ್ಟೀಸ್ ಇದ್ರು ಪಾರ್ಟಿ ಹಾಲ್ ಇದೆ, ಇಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ಬೋದು. ಇದಿಷ್ಟು ಸರ್ವಿಸಸ್ ಇದೆ. ಮತ್ತೆ ಔಟ್ಡೋರ್ ಕೇಟ್ರಿಂಗ್ ಕೂಡ, ಯಾವ್ದಾದ್ರು ಮದುವೆ, ಎಂಗೇಜ್ಮೆಂಟ್, ಬರ್ತ್ಡೇ ಪಾರ್ಟೀಸ್ ಏನೇ ಇದ್ರೂ ಮಾಡ್ಕೊಂಡು ಬಂದಿದ್ದೀವಿ. ಸೇಮ್ ಫಾರ್ಮ್ಯಾಟ್ ಅಲ್ಲೇ ಇದ್ದಿದ್ದು ಮುಂಚೆ ಕೂಡ ವಾಸುದೇವ ಅಡಿಗಾಸು. ಈಗ ಆ ಬ್ರ್ಯಾಂಡ್ ನಮ್ದಲ್ಲ, ಪಾಕಶಾಲಾ ಅಂತ ಶುರು ಮಾಡಿದ್ದೀವಿ. ನನ್ನ ಹೆಸರು ವೈಜಯಂತಿ ಅಡಿಗ. ನಾನು ವಾಸುದೇವ ಅಡಿಗ ಅವರ ಮಗಳು. ನಾನು ಬಿಸ್ನೆಸ್ನಲ್ಲೇ ಇದ್ದೀನಿ ಇವಾಗ ಐದಾರು ವರ್ಷದಿಂದ. ನಮ್ಮ ಟೀಮ್ ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನಮ್ಮ ತಂದೆಯವರು ಇಷ್ಟು ವರ್ಷದಲ್ಲಿ. ಸೊ ಇವರೆಲ್ಲ ಇರಕ್ ಹೋಗಿನೇ ನಮ್ಗೆ ಬೆಂಬಲ, ನಾವು ಇಷ್ಟು ಮುಂದೆ ಬರಕ್ಕಾಗಿರೋದು. ಸೊ ಇವರೆಲ್ಲರಿಗೂ ನಿಮ್ ಕಡೆಯಿಂದ ಒಂದು ಚಪ್ಪಾಳೆ, ನಮ್ಮ ಕಡೆಯಿಂದ ಒಂದು ದೊಡ್ಡ thank you. ನಮ್ಮ ಸಿ ಇ ಒ ಆದ ಬಿಜು ಥಾಮಸ್ ಸರ್ ಮತ್ತೆ ನಮ್ಮ general manager operations Lokesh Kumar sir ಮತ್ತೆ ನಮ್ಮ ಇಡೀ ಆ, ತಂಡದವರಿದ್ದಾರೆ. ವಾಸುದೇವ್ ಅಡಿಗ ಟೈಮಿಂದಾನು ಇಪ್ಪತ್ತೈದು ಮೂವತ್ತು ವರ್ಷದಿಂದಾನು ಸುಮಾರು ಜನ ನಮ್ಮಲ್ಲಿದ್ದಾರೆ ಜೊತೆಗೆ.
ಸರ್ನ ಫಸ್ಟ್ ಭೇಟಿ ಆಗೋದುವಾಗ ಅವರು ಹೇಳಿದರು, ನೀವು ಧೈರ್ಯವಾಗಿ ಬನ್ನಿ, ನಾವು ಇರ್ತೀವಿ ಅಂತ. ನಮ್ಮ ಬಾಸುನ ಅದೇ ಹೇಳಿದರು, ಅವರು ನಿಮಗೆಲ್ಲ ಸಹಕಾರ ಕೊಡ್ತಾರೆ, ಒಳ್ಳೆ ಮನುಷ್ಯ, ನೀವು ಅವ್ರನ್ನ ಭೇಟಿ ಆಗಿ ಅಂತ. ಅಂದರೆ ನಾವು ಭೇಟಿ ಆಗಿದ ತಕ್ಷಣ ಅವರು ಹೇಳಿದರು, ನಮ್ಮ ಹೋಟೆಲ್ ಸಂಘದ ಮೀಟಿಂಗ್ ಇರುತ್ತೆ ಎವ್ರಿ ಮಂತು, ಕರೆಕ್ಟ್ ಟೈಮಿಗೆ ಬಂದಿದ್ದೀರಿ, ಎಲ್ಲರನ್ನೂ ಇನ್ವೈಟ್ ಮಾಡಿ ಅಂದರು. ಸೊ ನಮ್ಮ ಇದನ್ನು ನೀವೆಲ್ಲರೂ ಗೌರವಿಸಿ ಎಲ್ಲರೂ ಫುಲ್ ಸಪೋರ್ಟ್ ಮಾಡಿದರು.
ಫುಲ್ ಸಪೋರ್ಟ್, ಫುಲ್ ಸಪೋರ್ಟ್ ಕೊಟ್ಟಿದ್ದೀರಾ ಸರ್.
ತಾವೆಲ್ಲರೂ ಬಂದಿದ್ದಕ್ಕೆ ನಿಜವಾಗ್ಲೂ ತುಂಬ ಧನ್ಯವಾದಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.